ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ.
ಭಗವತಿ ಶರಣು, ದೇವಿ ಶರಣು, ಭಗವತಿಯೇ ದೇವಿಯೇ. ಭಗವತಿ ಶರಣು, ದೇವಿ ಶರಣು, ಭಗವತಿಯೇ ದೇವಿಯೇ.
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ.
ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ.
ಅಹಂಕಾರವನ್ನು ಅಳಿಸಿಡುವೆ ಶರಣು ಶರಣು ಅಯ್ಯಪ್ಪ. ಅಹಂಕಾರವನ್ನು ಅಳಿಸಿಡುವೆ ಶರಣು ಶರಣು ಅಯ್ಯಪ್ಪ. ಹಗಲು ಇರಳು ನಿನ್ನ ನಾಮ ಸ್ಮರಿಸಿದೆ ಸ್ಮರಿಸಿದೆ ಅಯ್ಯಪ್ಪ. ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ. ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ. ಕರಿಮಲೆ ವಾಸ ಪಾಪ ವಿನಾಶ ಶರಣು ಶರಣು ಅಯ್ಯಪ್ಪ. ಕರಿಮಲೆ ವಾಸ ಪಾಪ ವಿನಾಶ ಶರಣು ಶರಣು ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಕರೆಯಲು ಬರುವೆ ಕೇಳಿದ ಕೊಡುವೆ ಶರಣು ಶರಣು ಅಯ್ಯಪ್ಪ. ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ.
ಭಗವಾನ್ ಶರಣು, ಭಗವತಿ ಶರಣು, ಶರಣು ಶರಣು ಅಯ್ಯಪ್ಪ. ಭಗವತಿ ಶರಣು, ಭಗವಾನ್ ಶರಣು, ಶರಣು ಶರಣು ಅಯ್ಯಪ್ಪ.
ಸ್ವಾಮಿಯೇ
ಶರಣಯ್ಯಪ್ಪ.
ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ಅಯ್ಯಪ್ಪ. ಮಹಿಷ ಸಂಹಾರ ಮದಗಜ ವಾಹನ ಶರಣು ಶರಣು ಅಯ್ಯಪ್ಪ. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ಅಯ್ಯಪ್ಪ. ಕಿರುನಗೆ ಹಾಸ ಸುಂದರ ರೂಪ ಶರಣು ಶರಣು ಅಯ್ಯಪ್ಪ. ಆರು ವಾರವು ವ್ರತವಿರುತ್ತ ಸುಂದರ ನಿನ್ನೆ ಕಾಣ ಬಂದೋ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಆರು ವಾರವು ವ್ರತವಿರುತ್ತ ಸುಂದರ ನಿನ್ನೆ ಕಾಣ ಬಂದೋ ಹಾಲಭಿಷೇಕ ನಿನಗಪ್ಪ, ಇಲ್ಲಿ ಭಕ್ತರ ಕಡೆ ನೀ ನೋಡಪ್ಪ. ಹಾಲಾಭಿಷೇಕ ನಿನಗಪ್ಪ, ಇಲ್ಲಿ ಭಕ್ತರ ಕಡೆ ನೀ ನೋಡಪ್ಪ.
ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ ಭಗವತಿ ಶರಣು ಭಗವಾನ್.
ಶರಣಮಯ್ಯಪ್ಪ. ನಮ್ಮ ಐವತ್ತನೇ ವರ್ಷದ ಈ ಐತಿಹಾಸಿಕ ಮಹಾಮಂಡಲ ಪೂಜೆಗೆ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂಥ ಸನ್ಮಾನ್ಯ ಹರಿ ಅಣ್ಣನವರು ಬಂದಿದ್ದಾರೆ. ಅವರಿಗೆ ನಮ್ಮ ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಅವರ ಧರ್ಮ ಪತ್ನಿಗಳಾದಂಥ ಶ್ರೀಮತಿ ಲಕ್ಷ್ಮೀ ಹರಿ ಮೇಡಮ್ ಕೂಡ ಆಗಮಿಸಿದ್ದಾರೆ. ಪ್ರತಿ ವರ್ಷ ಕೂಡ ಅವರು ನಮ್ಮ ಈ ಕಾರ್ಯಕ್ರಮ ತಪ್ಪೋದಿಲ್ಲ. ಹಾಗಾಗಿ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಮೇಡಮ್. ಹಾಗೆ ನಮ್ಮ ನವೀನ್ ಸರ್ ಬಂದಿದ್ದಾರೆ, ಹಾಗೆ ಜನಾರ್ದನ್ ಸರ್ ಬಂದಿದ್ದಾರೆ. ಹಾಗೆ ನಮ್ಮೆಲ್ಲರ ಈ ಕಾರ್ಯಕ್ರಮಗಳಿಗೆ ಕೂಡ ಸಾಕಷ್ಟು ದಾನಿಗಳಿದ್ದಾರೆ, ಅವರು ಕೂಡ ನಿಮ್ಮ ಜೊತೆ ಬಂದಿದ್ದಾರೆ. ಸನ್ಮಾನ್ಯ ಸುಬ್ರಹ್ಮಣ್ಯ ಪಿಳ್ಳೆ ಸರ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ರಘು ಸರ್ ಬಂದಿದ್ದಾರೆ. ಹಾಗೆ ನಮ್ಮ ಕುಮಾರ್ ಅಂಕಲ್, ಅಂದರೆ ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದಂಥ ಶ್ರೀ ಅಯ್ಯಪ್ಪ ಸೇವಾ ಸಮಿತಿ. ಇದನ್ನು ನಮ್ಮ ಹಿಂದೆ ಸನ್ಮಾನ್ಯ ಕುಮಾರ್ ಅಂಕಲ್ ಹಿರಿಯರು, ಸುಕುಮಾರ್ ಅಂಕಲ್ಲು, ಹೀಗೆ ಸಾಕಷ್ಟು ಹಿರಿಯರು ಇಲ್ಲಿ ಬಂದಿದ್ದಾರೆ. ಹಾಗೆ ಕರ್ನಾಟಕ ನಾಯರ್ ಸರ್ವಿಸ್ ಸೊಸೈಟಿಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿ ಪದಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಈ ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಸ್ವಾಮಿಯೇ ಶರಣಮಯ್ಯಪ್ಪ. ಹಾಗೆ ನಾನು ನಮ್ಮ ಗೋನಾಸ್ವಾಮಿ ಅವರ ಹತ್ರ ಕ್ಷಮೆ ಕೇಳ್ತಾ ಇರ್ತೀನಿ. ಪಾಪ ಅವ್ರು ಹಾಡ್ತಾ ಇದ್ದಾಗೆ ಮಧ್ಯಕ್ಕೆ ನಾನು ಬಂದು ನಿಂತು ನಮ್ಮ ಗಣ್ಯರನ್ನ ಸನ್ಮಾನ ಮಾಡೋದು ನನ್ನ ಕರ್ತವ್ಯ. ಹಾಗೆ ದಯವಿಟ್ಟು ಕ್ಷಮಿಸಬೇಕು ಸರ್. ಸನ್ಮಾನ್ಯ ಹರಿ ಸರು, ಮೇಡಮು, ನವೀನ್ ಸರು, ದಯವಿಟ್ಟು ಎಲ್ಲ ಇಲ್ಲಿ ವೇದಿಕೆ ಮೇಲೆ ಬರಬೇಕು. ಎರಡೇ ಎರಡು ನಿಮಿಷ.
ತೆಂಗಿನಕಾಯಿಯು ನಿನಗಪ್ಪ, ಸುಂದರ ನಾಮ ನಮಗಪ್ಪ. ತೆಂಗಿನಕಾಯಿಯು ನಿನಗಪ್ಪ, ಸುಂದರ ನಾಮ ನಮಗಪ್ಪ. ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ. ಕರ್ಪೂರ ದೀಪ ನಿನಗಪ್ಪ, ನಿನ್ನ ಕರುಣೆಯ ದೃಷ್ಟಿಯು ನಮಗಪ್ಪ. ತುಪ್ಪಾಭಿಷೇಕ ನಿನಗಪ್ಪ, ನಿನ್ನ ದಿವ್ಯ ದರ್ಶನ ನಮಗಪ್ಪ. ದಿನವು ಬೇಡುವೆ ಅಯ್ಯಪ್ಪ, ಅರುಳ್ ನೀಡಪ್ಪ ನೀ ನಮಗಪ್ಪ. ದೇವನ ಪಾದ ದೇವಿ ಪಾದ ದೇವನಿ ಶರಣು ಅಯ್ಯಪ್ಪ. ನಾವೆಲ್ಲ ಬಂದು ಹಾಡಲಪ್ಪ, ತಂದೆಯೇ ನಿನ್ ಮಹಾಪಾದವಪ್ಪ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ, ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ. ಭಗವಾನ್ ಶರಣು ದೇವನ ಶರಣು ಭಗವಾನೇ ದೇವನೇ ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ.
ಭಗವತಿ ಶರಣು ದೇವಿ ಶರಣು ಭಗವತಿಯೇ ದೇವಿಯೇ.
ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ಶರಣು ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
ಶರಣು ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
ಶರಣು ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
ಸ್ವಾಮಿ ಶರಣು ಅಯ್ಯಪ್ಪ.
ಆದಿಮೂಲ ಗಣಪತಿ ಭಗವಾನೇ ಶರಣು. ಮುರುಗ ಸಿಂಗಾರವೇಲರೇ ಶರಣು. ಆದ್ಯ ಮಾಧವ ಕುಲಪುತ್ರ ಅಯ್ಯಪ್ಪ ಶರಣು. ಹರಿಹರ ಪುತ್ರ ತಂದೆಯೇ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ರಾಮಚಂದ್ರಪುರ ಮತ್ತು ಗಂಗಮ್ಮ ಟೆಂಪಲ್ ಏರಿಯಾ ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದ ಈ ಸರಿ ನಾವು ಐವತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ. ಈಗಾಗಲೇ ಕಳೆದ ವಾರ ಅಂದರೆ ಡಿಸೆಂಬರ್ ಏಳು ಮತ್ತು ಎಂಟು ಮಹಾ ಅನ್ನದಾನವನ್ನು ನಾವು ಏರ್ಪಡಿಸಿದ್ದೇವೆ. ಇವತ್ತು ಇದೊಂದು ನಮ್ಮ ಏರಿಯಾ ಪೂಜೆ ಅಂತ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಏರಿಯಾ ಪೂಜೆಯಲ್ಲಿ ಸುಮಾರು ಮುನ್ನೂರು ಮಹಿಳಾ ಭಕ್ತಾದಿಗಳು ತಮ್ಮ ದೀಪವನ್ನು ಹೊತ್ತು ರಾಮಚಂದ್ರಪುರದ ಮುನೇಶ್ವರ ದೇವಸ್ಥಾನದಿಂದ ಜಾಲಹಳ್ಳಿ ಗಂಗಮ್ಮ ಜಾಲಹಳ್ಳಿ ಅಯ್ಯಪ್ಪ ದೇವಸ್ಥಾನದವರೆಗೂ ಪಾದಯಾತ್ರೆಯಲ್ಲಿ ಬಂದು ಅಯ್ಯಪ್ಪನ ದರ್ಶನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಐತಿಹಾಸಿಕ ಈ ಒಂದು ಐತಿಹಾಸಿಕ ಈ ಸಂದರ್ಭಕ್ಕೆ ಇವತ್ತು ಸಹಸ್ರ ಸಂಖ್ಯೆಯ ಭಕ್ತಾದಿ ಭಕ್ತಾದಿಗಳು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದಂಥ ಈ ಅಯ್ಯಪ್ಪ ಸೇವಾ ಸಮಿತಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಐವತ್ತು ವರ್ಷಗಳನ್ನು ಪೂರೈಸಿದೆ ಅಂತ ನಾವು ನಿಜವಾಗ್ಲೂ ನಮಗೆ ಭಾಳ ಖುಷಿ ಆಗ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಜೊತೆ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ನಮ್ಮ ಭಕ್ತಾದಿಗಳು, ದಾನಿಗಳು, ಅವರೆಲ್ಲರ ಸೇವೆಯಿಂದ ಈ ಒಂದು ಐತಿಹ ಐತಿಹಾಸಿಕವಾದಂಥ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅದಕ್ಕೆ ನಾವು ನಮ್ಮ ದಾನಿಗಳಿಗೂ ಮತ್ತು ಭಕ್ತಾದಿಗಳಿಗೂ, ವಿಶೇಷವಾಗಿ ಮಹಿಳಾ ಭಕ್ತಾದಿಗಳಿಗೆ ನಮ್ಮ ಧನ್ಯವಾದಗಳನ್ನು ನಾವು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ದಿದು ಐವತ್ತನೇ ವರ್ಷದ್ದು ಕಾರ್ಯಕ್ರಮ. ಇನ್ನೂರರಿಂದ ಮುನ್ನೂರು ಮಹಿಳೆಯರು ಇಲ್ಲಿಂದ ದೀಪ ಹೊತ್ಕೊಂಡು ಮುನೇಶ್ವರ ಟೆಂಪಲಿಂದ ಅಯ್ಯಪ್ಪನ ದೇವಸ್ಥಾನವರೆಗೂ ಕಾಲ್ನಡಿಗೆಯಲ್ಲಿ ಓಡಾಡ್ತಿ ಹೋಗ್ತಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಭಕ್ತಾದಿಗಳ ಒಂದು ಭಾಗವಹಿಸೋದ್ರಿಂದ ನಾವು ಇಷ್ಟು ಸಕ್ಸಸ್ಫುಲ್ಲಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಎಲ್ಲ ಇದು ಐವತ್ತನೇ ವರ್ಷ ಆಗಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಎಲ್ಲ ರಾಮಚಂದ್ರಪುರ ಮತ್ತು ಗಂಗಮ್ಮ ಟೆಂಪಲ್ ಎಲ್ಲ ಜನ ಭಕ್ತಾದಿಗಳಿಗೆ ನಮ್ಮ ಧನ್ಯವಾದಗಳು. ನಮ್ಮ ಸ ಅಯ್ಯಪ್ಪ ಸೇವಾ ಸಮಿತಿ ಕಡೆಯಿಂದ ಧನ್ಯವಾದಗಳು.
ವೇದ ವಿಹಾರ ಹರ ಜೀವೇಶ್ವರ ಶಂಕರ.